ಕ್ಯಾಪ್ಟನ್ ಮತ್ತೆ ಭೀಮನ್ ಮಧ್ಯೆ ಭಾರಿ ಕಾಳಗ, ಎಲ್ಲ ಕಡೆನೂ ಭಾರಿ ಸುದ್ದಿ, ರಕ್ತ ಸಿಕ್ತ, ಎಲ್ಲ ಕಡೆ ರಕ್ತ ಬಿದ್ದು ಹೋಗಿದೆ. ಏನ್ ಸರ್ ಇದು ವಿಕ್ರಮ್ ಗೌಡ್ರೆ?
ಭೀಮಂತೂ ಸೋತು ವಾಪಸ್ ಬರೋನಲ್ಲ, ಅವನು ಹುಟ್ಟು ಹೋರಾಟಗಾರ. ಆದ್ರೆ ಈ ಕ್ಯಾಪ್ಟನ್ಗೆ ಒಂದ್ ಸ್ವಲ್ಪ ಚಿಕ್ಕ ವಯಸ್ಸು, ಹಾಗಾಗಿ ಏನಾಗುತ್ತೆ ನಾಳಿನ ಹೋರಾಟ ಇಲ್ಲ ಇವತ್ತಿನ ರಾತ್ರಿನ ಹೋರಾಟ ಏನಾಗ್ತದೆ ಅಂತ ನೋಡ್ಬೇಕು. ಆನೆಗಳಿಗೆ ಸಾಮಾನ್ಯಕ್ಕೆ ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ಮದ ಬರುತ್ತೆ. ಮದ ಬರೋದು ಅಂದ್ರೆ ಆನೆಗಳು ಹೀಟ್ ಫುಡ್ಡು ಅಂತ ಒಳ್ಳೆ, ಇಲ್ಲ ನಮ್ಮ ಭತ್ತ, ಇಲ್ಲ ಜೋಳ, ಇಲ್ಲ ನಮ್ಮ ಬಗನೆ ಮರ ಅಂತ ನಾವು ಶೇಂದಿ ತಯಾರಿಸ್ತೀವಿ ಮಲೆನಾಡಲ್ಲಿ, ಆ ಮರಗಳನ್ನ ಅದನ್ನ ತಿಂದಾಗ ಆನೆಗಳಿಗೆ ಬೇಗ ಮದ ಬರುತ್ತೆ. ಮದ ಬರೋದು ಆನೆಗಳಿಗೆ, ಗಂಡಾನೆಗಳಿಗೆ ಅದು ಸಂತಾನೋತ್ಪತ್ತಿಗಾಗಿ ಪ್ರಕೃತಿ ಕೊಟ್ಟಿರುವ ಒಂದು ಕೊಡುಗೆ. ಮದ ಬರೋದಕ್ಕಿಂತ ನಿಂಗೆ ಎರಡು ತಿಂಗಳ ಹಿಂದೆ ನಾನು ಭೀಮನ್ನ ನೋಡಕ್ ಹೋದಾಗ ಅದರದ ಕೆನ್ನೆ ಹತ್ರ, ವಿ ಕಣ್ಣು ಮಧ್ಯ ಒಂದು ಕೆನ್ನೆ ಹತ್ರ ಅಲ್ಲಿ ಒಂದು ಗೆಡ್ಡೆ ತರ ಬೆಳೆದಿತ್ತು. ಅದಕ್ಕೆ ಇಂಗ್ಲಿಷ್ ಅಲ್ಲಿ temporin secreting from the temporal glanders ಅಂತ ಹೇಳ್ತಾರೆ, ಗ್ಲ್ಯಾಂಡರ್ಸ್ ಅಂತ. ಅದು ದಪ್ಪ ಆಗಿತ್ತು. ನಾನು ಅವತ್ತೇ ಫೋಟೋ ತಕ್ಕದು ಅದನ್ನೇ ಅಲ್ಲೇ ರೋಡಲ್ಲೇ ನಿಂತು ನನ್ನ ಒಂದ್ಸತಿ ಲೆಫ್ಟಿಗೆ ತಿರುಗಿ ನೋಡ್ತಾ, ಅದೊಂದು ಭೀಮಂದೊಂದು ಅದು ಮಾಮೂಲಿ ರೋಡಿಗೆ ಬಂದು ಇತ್ತಾಗ ನಾನು ಆ ಗೆಡ್ಡೆ, ನಮ್ಮಲ್ಲಿ ಗೆಡ್ಡೆ ಅಂತೀವಿ, ಇಲ್ಲ ಅದಕ್ಕೆ ಬಾವು ಅಂತೀವಿ, ಹಂಗೆ ಹೀಗೆ ಒಂದೊಂದ್ ಕಡೆ ಒಂದೊಂದ್ ತರ ಹೇಳ್ತಾರೆ.
ಹ್ಮ್
ಅದು ದಪ್ಪ ಆಗಿದ್ದೆ ನಾನು ನೋಡಿದ್ದೆ. ಭೀಮ ಇದ್ದಿದ್ದು ಮಲೆನಾಡಿನ ಕೊನೆಯ ಹಳ್ಳಿ ಹಾಚುಗೋಡ್ನಹಳ್ಳಿ ಅಂತ. ಅಲ್ಲಿಂದ ತುಂಬಾ ವಿಸ್ತಾರವಾದ ಪ್ರದೇಶದಲ್ಲಿ ನೂರಾರು ಸಾವಿರಾರು ಎಕರೆ ಜೋಳ ಬೆಳೀತಾರೆ. ಭೀಮ ಅಲ್ಲಿ ನಲವತ್ತು ದಿವಸ ಇತ್ತು ಅದೇ ಕಾಡಲ್ಲಿ, ಅದೊಂದು ಹದಿನೈದು ಎಕರೆ ಕಾಡಲ್ಲಿ. ಆಮೇಲೆ ಭೀಮನಿಗೆ ಮದ ಬಂದಾಯ್ತು. ಭೀಮ ಅಷ್ಟೊತ್ತಿಗೆ ಅಲ್ಲಿ ಜೋಳನು ಖಾಲಿ ಆಯ್ತು. ಸೀದಾ ಭೀಮ ಹೇಮಾವತಿ ನದಿ ಲಕ್ಷಾಂತರ ವರ್ಷದ ಹಿಂದೆ ಒಂದು ಬೆಟ್ಟವನ್ನೇ ಕೊರೆದು ಎರಡು ಭಾಗ ಮಾಡಿದೆ. ಆ ಅದು ಆ ಭಾಗ ಮಾಡಿದ ಎಡ ನದಿಯ ಬಲಭಾಗ ಕಟ್ಟೆಪುರ ಅಂತ ನಮ್ಮ ಕೊಡಗಿಗೆ ಸೇರುತ್ತೆ. ಅದೇ ಎಡಭಾಗ ಉಂಟಲ್ಲ, ಅದು ಸುಮಾರು ಒಂದೂವರೆಯಿಂದ ಎರಡು ಸಾವಿರ ಎಕರೆ, ಅದು ನಮ್ಮ ಸಕಲೇಶ್ಪುರ ಭಾಗಕ್ಕೆ ಸೇರ್ತದೆ. ಅದು ದೊಡ್ಡ ಬೆಟ್ಟ ಅಂತ ಹೆಸರು. ಇಲ್ಲಿ ಈ ಕಡೆಗೆ ಕಟ್ಟೆಪುರ ಅಂತ. ಕಟ್ಟೆಪುರ ಸುಮಾರು ಫೇಮಸ್, ತುಂಬಾ ಆನೆಗಳು, ದಿಗ್ಗಜ ಆನೆಗಳನ್ನು ಹಿಡಿದ ಹ್ಮ್ ಜಾಗ ಇರ್ಲಿ ಅದು.
ಹ್ಮ್
ಅಲ್ಲಿತ್ತು. ಅಲ್ಲಿ ಒಂದೇ ಐದಾರು ಹೆಣ್ಣಾನೆಗಳ ಜೊತೆ ಇತ್ತು, ಹೆಣ್ಣಾನೆ ಗಂಡಾನೆಗಳ ಜೊತೆ ಇತ್ತು. ನಾನು ಯೋಚನೆ ಮಾಡಿದೆ, ಏನು ಭೀಮ ಬೇಲೂರು ತಾಲೂಕು ಬಿಕ್ಕೋಡ್ ಭಾಗದಲ್ಲಿ ಹೋಗ್ಬೇಕಲ್ಲ, ಯಾಕೆ ಹೋಗಿಲ್ಲ ಅಲ್ಲಿ?
ಹ್ಮ್
ಬೀಟಮ್ಮ ಸೆಕೆಂಡು ಫಸ್ಟ್, ಅದು ಆನೆ ಈ ಆನೆ ಅಂತ ಹೆಣ್ಣಾನೆಗಳು, ಆಮೇಲೆ ಜೊತೆಗೆ ಭುವನೇಶ್ವರಿ ಜೊತೆಗೆ ಅಲ್ಲಿ ಕಡಿಮೆ ಅಂದ್ರೆ ಹತ್ತರಿಂದ ಹದಿನೈದು ಹೆಣ್ಣಾನೆಗಳಿದಾವಲ್ಲ ಅಂತ ಅನ್ಕೊಂತ ಇದ್ದೆ. ಸಖಿಯರನ್ನು ಹುಡ್ಕೊಂಡು ಹೋಗಿಲ್ಲ, ಇಲ್ಲೇ ಯಾವ್ದೋ ಒಂದು ಸಖಿ ಸಿಕ್ಕಿರ್ಬೋದು. ಅದು ಅದು ಪ್ರಕೃತಿ ನಿಯಮ, ಅದ್ರಲ್ಲಿ ನಾವು ಜೋಕ್ ಮಾಡಂಗೂ ಇಲ್ಲ, ಅದ್ರ ಬಗ್ಗೆ ನಾವು ಒಂದ್ ಸ್ವಲ್ಪ ಗಂಭೀರವಾಗಿ ಮಾತಾಡಬೇಕು, ಯಾಕೆಂದ್ರೆ ತಮಾಷೆ ಮಾಡಂಗೂ ಇಲ್ಲ. ಸಖಿಯನ್ನ ಹೇಳಿದ್ದು ಪದ ನೀವು ಕರೆಕ್ಟ್. ಆಮೇಲೆ ಆನೆಗಳು ಒಂದು ಕಮ್ಯುನಿಕೇಶನ್ ಇರ್ತದೆ, ಆನೆಗಳು ಕೆಲವು ಸಿಗ್ನಲ್ ಕಳಿಸ್ ಕಳಿಸ್ತಾ ಇರ್ತವೆ. ಅದಕ್ಕೆ ಸಬ್ಸಾನಿಕ್ ವೇ ಆಫ್ ಕಮ್ಯುನಿಕೇಶನ್ ಅಂತಾರೆ. ಎಲೆಕ್ಟ್ರೋವೇವ್ ವೈಬ್ರೇಷನ್ ಮುಖಾಂತರ ಅವು ತಮ್ಮ ತರಂಗಗಳನ್ನು ಕಳಿಸ್ತವೆ. ಕೆಲವು ತರಂಗಗಳು ಕಿಲೋಮೀಟರ್ ವರೆಗೆ ಹೋಗ್ತವೆ. ಮೂವತ್ತು ಕಿಲೋಮೀಟರ್ ಅಂದ್ರೆ ನಾವು ಈ ರೋಡಲ್ಲಿ ಹೋಗ್ತೀವಿ, ನಮ್ಮ ವೆಹಿಕಲ್ ರೋಡಿಂದ ಆ ಮೂವತ್ತು ಕಿಲೋಮೀಟರ್ ಅಲ್ಲ, ಅದು ಏರ್ ಡಿಸ್ಟೆನ್ಸ್.
ಹ್ಮ್ ಏರ್ ಡಿಸ್ಟೆನ್ಸ್.
ಅಂದ್ರೆ ಈಗ ಭೀಮಾ ಇದ್ದಿದ್ದು ಹೇಮಾವತಿ ನದಿ ಭಾಗ ಕೊಡಗಿನ ಬಾರ್ಡರ್ ಅಲ್ಲಿ.
ಹ್ಮ್
ಅಲ್ಲಿಂದ ಏನು ಈಗ ಬಿಕ್ಕೋಡು ಗ್ರಾಮ, ಬಿಕ್ಕೋಡಿನ ಹತ್ತಿರ ಒಂದು ರಣಘಟ್ಟ ಅಂತ ಒಂದು ಊರಿದೆ.
ಹ್ಮ್ ಏನ್ ಸರ್ ಊರ ಹೆಸರು?
ಅಲ್ಲಿ ರಣಘಟ್ಟ ಅಂತ ಬೇಲೂರು ತಾಲೂಕಿನ ಬಿಕ್ಕೋಡು ಹತ್ರ ರಣಘಟ್ಟ ಅಂತ.
ಹ್ಮ್ ಹ್ಮ್
ಆ ರಣಘಟ್ಟದ ಹತ್ರ ಒಂದು ಹಾಡ್ಲಗೆರೆ ಅಂತ ಒಂದು ಹಳ್ಳಿ ಇದೆ. ಭೀಮ ಕಳಿಸಿದ ಇದುಂಟಲ್ಲ ಕಮ್ಯುನಿಕೇಶನ್, ಈ ನಮ್ಮ ರೇಡಿಯೋ ತರಂಗಗಳಂತೆ ಈ ಕಳಿಸಿದ ತರಂಗ ಇದೆಯಲ್ಲ, ಅದು ಮನುಷ್ಯರ ಕಿವಿ ಕೇಳಿಸ್ತದಂತ ತರಂಗ.
ತರಂಗ,
ಅದು ಅದಕ್ಕೆ ಅಲ್ಟ್ರಾಸೌಂಡ್ ಅಂತೆಲ್ಲ ಹೇಳ್ತಾರೆ. ಅಂದ್ರೆ ನಮ್ಗೆ ಕೇಳದಲ್ಲಂತ ಹೋಗುವ ಒಂದು ಸೌಂಡ್. ಬಹುಶಃ ಅಲ್ಲಿಂದ ಇದು ಕಳಿಸಿದ್ದ ತರಂಗಗಳು ಇದಕ್ಕೆ ಅವ್ರು ಕಳಿಸಿರೋ, ಅಲ್ಲಿನ ಸಖೀರ್ ಕಳಿಸಿರೋ, ಇಲ್ಲ ಸಕನೆ ಕಳಿಸಿದ್ನೋ ಅದು ಗೊತ್ತಾಗ್ಲಿಲ್ಲ ನಂಗೆ, ಯಾರ ಕಳಿಸಿರೋ.
ಹ್ಮ್ ಹ್ಮ್
ಆದ್ರೆ ಕರೆಕ್ಟ್ ಆಗಿ ಈಗ ನಾವು ಅಲ್ಲಿ ಕಿಲೋಮೀಟರ್ ಸ್ಟ್ರೈಟ್ ಸ್ಟ್ರೈಟ್ ನೋಡಿದ್ರೆ ಅದೊಂದು ಮೂವತ್ ನಲ್ವತ್ತು ಕಿಲೋಮೀಟರ್ ಇಲ್ಲ, ಒಂದು ಮೂವತ್ತು ಕಿಲೋಮೀಟರ್ ಇರ್ಬೋದು ಆ ಆ ಭಾಗದಿಂದ ಬಿಕ್ಕೋಡ್ ಭಾಗಕ್ಕೆ. ಇಲ್ಲ ಸ್ವಲ್ಪ ಜಾಸ್ತಿ ಇದ್ರು ಅದು ಅದಕ್ಕಿಂತ ಜಾಸ್ತಿ ಹೋಗ್ತದೆ ಮೆಸೇಜ್. ಹಾಗಾಗಿ ಭೀಮ ಎರಡೇ ದಿವಸಕ್ಕೆ ಅಲ್ಲಿ ಪ್ರತ್ಯಕ್ಷ ಆದ. ಎಲ್ಲಿ ಅಂದ್ರೆ ರಣಘಟ್ಟ, ರಣಘಟ್ಟ ಹತ್ತಿರದ ಹಾಡ್ಲಗೆರೆಗೆ. ಅಲ್ಲಿ ಏನಾಗಿತ್ತು ಅಂದ್ರೆ ಅಲ್ಲೊಂದು ಕ್ಯಾಪ್ಟನ್ ಅನ್ನೋ ಒಂದು ಆನೆ ಭಯಂಕರ ಕ್ವಾರೆ ಇದೆ. ಆದ್ರೆ ಏನು ಅಂತ ಭೀಮನಂತ ಆಳ್ತನ ಇಲ್ಲ. ಆದ್ರೆ ಅದು ಆ ಭಾಗದಲ್ಲಿ ಸುಮಾರು ಎರಡು ಮೂರು ತಿಂಗಳಿಂದ ಜೋಳ ತಿಂದು ಕೊಬ್ಬಿ ಹೋಗಿತ್ತು. ಜೊತೆಗೆ ಅದಕ್ಕೂ ಮದ ಬಂದಿತ್ತು ಆ ಆನೆಗೆ. ಆ ಆನೆ ಯಾವುದು ಅಂದ್ರೆ ನೀವು ತುಂಬಾ ಒಂದ್ ಎರಡು ಮೂರು ನಾಲ್ಕು ತಿಂಗಳು ಹಿಂದೆ ಹೋದ್ರೆ ನಾವು ಕರಡಿ ಆನೆ ಹಿಡಿದ್ವಲ್ಲ, ಕರಡಿ ಆನೆ, ಕರಡಿ ಆನೆ ಜೊತೆ ಹಗಲೇ ಎಲ್ಲ ಒಂದ್ಸತಿ ಹಾಗೆ ತಮಾಷೆಗೆ ಫೈಟ್ ಮಾಡಿದ್ದು ವಿಡಿಯೋ ಎಲ್ಲ ವೈರಲ್ ಆಗಿತ್ತು. ಅದು ಎಲ್ಲರಿಗೂ ಗೊತ್ತು, ಸಾಮಾನ್ಯಕ್ಕೆ ಎಲ್ಲರಿಗೂ ಗೊತ್ತು. ಹಗ್ಲೇ ಒಬ್ಬ ಒಬ್ಬ ಒಂದು ಹಳ್ಳಿಯಲ್ಲಿ ಒಂದು ಮನೆ ಹತ್ರ ಆ ಆನೆ ಕ್ಯಾಪ್ಟನ್. ಕ್ಯಾಪ್ಟನ್ ಇಷ್ಟವರೆಗೆ ಯಾರಿಗೆ ಏನೂ ತೊಂದರೆ ಕೊಟ್ಟಿಲ್ಲ, ಒಬ್ಬರು ಮನುಷ್ಯರು ಸಾಯ್ತಿಲ್ಲ, ಮನುಷ್ಯ ಟಿಸಿಯಂದು ಬಂದಿಲ್ಲ. ಬಾರಿ ಸೌಮ್ಯ ಸ್ವಭಾವದ ಒಂದು ಮನುಷ್ಯರಿಗೆ ಹೇಳಂಗೆ ಹೇಳೋದು ಒಂದು ಜೆಂಟಲ್ಮನ್ ಆನೆ. ಆಮೇಲೆ ಏನಾಯ್ತು, ಈಗ ಮದ ಬಂದಾಗ ಪ್ರಕೃತಿ ನಿಯಮನೆ ಹಾಗೆ ಮದ ಬಂದಾಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಆನೆ ನಲವತ್ತೈದು ಐವತ್ತು ಆನೆಯನ್ನ ಎದುರಿಸಿ ಹೋರಾಡ್ತದೆ, ಸಾಯವರೆಗೂ ಹೋರಾಡಿ ಇಲ್ಲ ಸಾಯ್ತದೆ, ಇಲ್ಲ ಗೆಲ್ತದೆ, ಇಲ್ಲ ಓಡೋಗ್ತದೆ. ಇದೆಲ್ಲ
ನಲವತ್ತೈವತ್ತು ವರ್ಷ.
ಆನೆ ಒಟ್ಟಿಗೆ
ಅಂತ ಅರ್ಜುನನ್ನೇ ಸುಮಾರು ಒಂದು ಆರು ಆರು ಸಾವಿರ ಆರೂವರೆ ಸಾವಿರ ಕೆಜಿ ಅರ್ಜುನನ್ನ ಒಂದು ಮೂವತ್ತು ವರ್ಷದ ಒಂದು ಆನೆ ಹೊಡೆದು ಹಾಕ್ಲಿಲ್ವಾ, ಆ ರೀತಿ. ಆಮೇಲೆ ಈಗ ಕ್ಯಾಪ್ಟನ್ಗೆ ಮದ ಬಂದಿದೆ. ಕ್ಯಾಪ್ಟನ್ ಒಂದು ಕಡಿಮೆ ಏನಿಲ್ಲ, ಅವನು ಒಂದು ಐದು ಐದುವರೆ ಸಾವಿರ ಕೆಜಿ ಇರ್ಬೋದು. ಭೀಮನ್ ತೂಕನೂ ಜಾಸ್ತಿ ಆಗಿದೆ, ಭೀಮ ಒಂದು ಆರೂವರೆ ಸಾವಿರ ಕೆಜಿ ಮೇಲೆ ಇರ್ಬೋದು. ನಿನ್ನೆ ರಾತ್ರಿ ಅದೇನಾಗಿದೆ, ಅಲ್ಲಿ ಆ ಗುಂಪಲ್ಲಿ ಒಂದ ಎರಡ ಹೆಣ್ಣಾನೆ ಬೆದೆ ಬಂದಿರೋದು, ಹೀಟಿಗೆ ಬಂದ ಆನೆಗಳಿವೆ. ಬಹುಶಃ ಆ ಸಿಕ್ ಅವರೇ ಕಳಿಸಿರೇನ ಭೀಮಿಗೆ, ಇಲ್ಲ ಭೀಮನೇ ಕಳಿಸಿದ್ನೇನ ಸಂದೇಶ.
ಹ್ಮ್
ಮತ್ತು ಭೀಮ ಕರೆಕ್ಟ್ ಆಗಿ ಹೇಗೆ ಹೋಗಿದಾನೆ ಅಂದ್ರೆ ಎರಡೇ ದಿವಸಕ್ಕೆ ಅಷ್ಟು ದೂರ ನಡೆದು ಆ ಜಾಗ ಹೋಗಿ ತಲುಪಿದಾನೆ. ಆನೆಗಳು ಒಂದು ಐನೂರು ಸಾವಿರ ಮೀಟರ್ ದೂರದಲ್ಲಿ ಕಾಡಿನಲ್ಲಿದ್ದಾಗ ಈ ಒಂದು ಆನೆಗೆ ಅದಕ್ಕೆ ತಿಳಿಯುತ್ತೆ, ಅದು ಅದರದ್ದೇ ಆದ ಕೆಲವು ತರಂಗಗಳಿಂದ, ನಾನು ಹೇಳಿದ್ನಲ್ಲ ಆ ತರ ತರಂಗಗಳಿಂದ. ಆಮೇಲೆ ನಿನ್ನೆ ರಾತ್ರಿ ಎರಡು ಮುಖಾಮುಖಿ ಆಗಿದಾವೆ, ಒಂದು ಘನ ಘೋರ ಫೈಟಿಂಗ್ ನಡೆದಿದೆ.
ಎಲ್ಲಿ ಸರ್ ಇದು ಫೈಟಿಂಗ್ ನಡೆದಿದ್ದು?
ಇದು ಮೊದಲೇ ಹೇಳಿದ್ನಲ್ಲ ನಾನು, ರಣಘಟ್ಟ ಹಾಡ್ಲಗೆರೆ ಭಾಗದಲ್ಲಿ ಆಗಿದೆ. ಅದು ಬೇಲೂರು ತಾಲೂಕು, ಸ್ವಲ್ಪ ಅರೆಮಲ್ನಾಡು.
ಹ್ಮ್
ಈ ಸರಿ ಮಳೆ ಜಾಸ್ತಿ ಬಿದ್ದು ಒಂದು ಅರವತ್ತು ಇಂಚ ಮಳೆ ಆಗಿರ್ಬೋದು, ಅವ್ರಲ್ಲೆಲ್ಲ ಮೂವತ್ ನಲ್ವತ್ತು ಇಂಚ್ ಮಳೆ ಬೀಳೋ ಅಂತ ಜಾಗ.
ಹ್ಮ್
ಆಮೇಲೆ ಅಲ್ಲೊಂದು ಘನ ಘೋರ ಫೈಟಿಂಗ್ ಆಗಿದೆ. ಫೈಟಿಂಗ್ ಅಲ್ಲಿ ನನಗೊಂದು ಬೆಳಿಗ್ಗೆ ಒಂದು ನ್ಯೂಸ್ ಬಂತು, ಯಾರೋ ಒಬ್ರು ಪೊಲೀಸ್ನವ್ರು ಫೋನ್ ಮಾಡಿದ್ರು.
ಹ್ಮ್
ನನ್ ನಾವು ಹೇಳಂಗಿಲ್ಲ ಸರ್, ಒಂದು ಆನೆ ಬಂದು ನಮ್ಮ ಮನೆ ಹತ್ರ ಎಲ್ಲ ರಕ್ತ ಬಿದ್ದು ಹೋಗ್ತಾ ಇದೆ, ಏನಾರ ಮಾಡಿ ಸರ್, ಅದಕ್ಕೆ ಏನಾಗಿದೆ ಅಂತ. ಅಷ್ಟೊತ್ತಿಗೆ ಮೆಸೇಜ್ಗಳು ಬರಕ್ ಶುರುವಾದವು. ಆಮೇಲೆ ಏನಾಗಿದೆ ಅಂದ್ರೆ ನಿನ್ನೆ ಫೈಟಿಂಗ್ ಆಗಿದೆ. ಫೈಟಿಂಗ್ ಆಗಿ ಭೀಮನ ಕೋರೆ ಹತ್ರ ಒಂದ್ ಸ್ವಲ್ಪ ರಕ್ತ ಬರ್ತಾ ಇದೆ. ಆದ್ರೆ ಭೀಮನ ಹೊಡೆತಕ್ಕೆ ಕ್ಯಾಪ್ಟನ್ ಹಿಂಭಾಗ ತೂತಾಗಿದೆ. ಅಂದ್ರೆ ಯಾವ ತರ ಅಂದ್ರೆ ನಾನೊಂದು ಹೇಳ್ತೀನಿ, ಅದು ಹೇಗೆ ಊಹಿಸಿಬೇಕು. ಎರಡು ಆನೆಗಳು ಫೈಟ್ ಮಾಡ್ತಾ ಇರ್ಬೇಕಾದ್ರೆ ಯಾವ್ದೇ ಕಾರಣದಿಂದ ಹಿಂಭಾಗಕ್ಕೆ ಪೆಟ್ಟು ಬೀಳಕ್ಕಿಲ್ಲ, ಮುಖ ಇಲ್ಲ ಸೈಡಿಗೆ ಕೋರೆಗಳು ಹೊಡೆತ ಗೀರ ಅದು ಚುಚ್ಚೋದು ಅದು ಆ ರೀತಿ ಆಗಿರ್ತದೆ. ಇಲ್ಲಿ ಹಿಂಭಾಗಕ್ಕೆ ಪೆಟ್ಟಾಯ್ತು ಅಂದ್ರೆ ಎರಡು ಆನೆಗಳು ಫೈಟ್ ಮಾಡ್ಬೇಕಾದ್ರೆ ಆ ಘನ ಘೋರ ಫೈಟಿಂಗ್ ಅಲ್ಲಿ ತೂಕದು, ಒದಿಯೋದು, ಆ ಕೋರೆಯಲ್ಲಿ ಚುಚ್ಚೋದು ಆ ರೀತಿ ನಡೀತದೆ. ಸುತ್ತ ಮುತ್ತ ಒಂದು ಐವತ್ತು ಒಂದೊಂದು ಇಪ್ಪತ್ತು ಮೀಟರ್ ಸುತ್ತಳತೆಯಲ್ಲಿ ಯಾವ ಮರ ಗಿಡ ಯಾವ ಉಳಿಯಲ್ಲ, ಎಲ್ಲ ಪುಡಿ ಪುಡಿ ಆಗ್ತದೆ, ಕಾಲಿಗೆ ಸಿಕ್ಕಿ ಮೊನ್ನೆ ಚಿಂಡಿ ಆಗಿ ಹೋಗ್ತಾ ಇರ್ತದೆ.
ಹ್ಮ್
ಆ ತರ ಹೋರಾಟ ಆನೆಗಳ ಹೋರಾಟ ಅಂದ್ರೆ. ಆನೆಗಳ ಹೋರಾಟ ಅಂದ್ರೆ ಸುಮ್ಮನೆ ಇಲ್ಲಿ ಮನುಷ್ಯದಲ್ಲಿ ಫಿಲ್ಮಲ್ಲೇ ಇಲ್ಲಿ ತೋರಿಸ್ತಾರಲ್ಲ ಫೈಟಿಂಗ್, ಹೊಡೆದ್ ಕೂಡ ಒಬ್ಬ ಹಾರಿ ಬೀಳೋದು, ಅವನು ಹಾರಿ ಬಂದು ಹೊಡೆಯೋದು, ಆ ತರ ಅಲ್ಲ.
ಸಿನಿಮಾದಲ್ಲಿ
ಇದು ಜೀವನ್ ಮರಣಗಳ ಹೋರಾಟ.
ಹ್ಮ್
ನೀನು ಸಾಯ್ಬೇಕು ಇಲ್ಲ ನಾನ್ ಸಾಯ್ಬೇಕು, ಇಲ್ಲ ನೀನ್ ಓಡ್ಬೇಕು ನಾನು ಓಡ್ಬೇಕು ಅಂತ. ಆ ಜೊತೆಗೆ ಆ ಹುಂಕಾರ ಬೀಳಿಡೋದು, ಅದೊಂದು ಅದಕ್ಕೆ ಹೇಳಿದ್ ನಾನು, ಅದೊಂದು ಘನ ಘೋರವಾದ ಹೋರಾಟ ಅದು.
ಆ ಹೋರಾಟದಲ್ಲಿ ಏನಾಗಿದೆ ಅಂದ್ರೆ ಭೀಮನ ಕೈ ಮೇಲಾಗಿದೆ. ಯಾವುದೇ ಆನೆಗಳು ಮುಖ ಕೊಟ್ಟು ಮುಖ ಕೊಟ್ಟು ಗುದ್ದಾಡ್ತಾ ಇರ್ಬೇಕಾರೆ, ಆದ್ರೆ ಎರಡು ಎರಡು ಆನೆಗಳಿಗೂ ಮದ ಬಂದಾಗ ಮಾತ್ರ ಮುಖ ಕೊಟ್ಟು ಮುಖ ಕೊಟ್ಟು ಯುದ್ಧ ಮಾಡೋದು, ಗುದ್ದಾಡೋದು, ಇಲ್ಲ ದೂಕಾಡೋದು, ಇಲ್ಲ ಡ್ಯಾಶ್ ಹೊಡೆಯೋದು, ಏನ್ ಬೇಕಾರ ತಿಳ್ಕೋಬಹುದು. ಆ ಈಗೇನಾಗಿದೆ ಅಂದ್ರೆ ಯಾವ ಆನೆ ಎದುರು ಭಾಗದ ಒಬ್ಬ ಸ್ಥಳಕ್ಕೆ ಇನ್ನೊಂದು ಸಲಗ ಯಾವಾಗ ಪ್ರತಿಕ್ರಿಯೆ ಕೊಡಕ್ಕಾಗಲ್ಲ, ಇಲ್ಲ ಸಮಬಲವಾಗಿ ಹೋರಾಟಕ್ಕೆ ಆಗಲ್ಲ ಅಂದಾಗ ಅದು ಪಲಾಯನ ಸೂತ್ರ ಮಾಡ್ತದೆ. ಆವಾಗ ಅದು ತಲೆನ ಎದುರು ಆನೆ ಕೊಟ್ಟಿದ್ದ ತಲೆನ ಹಿಂದಕ್ಕೆ ಎಳ್ಕೊಂಡು ಓಟ ಕೀಳ್ತದೆ ಬಾಲ ಇಟ್ಕೊಂಡು. ಆ ಸಮಯದಲ್ಲಿ ಏನಾಗ್ತದೆ, ಈ ಇನ್ನೊಂದು ಆನೆಗೂ ಅದು ಅದು ಗೊತ್ತಾಗುತ್ತೆ ನಾನು ಸೋತಾನೆ ಅಂತ. ಆವಾಗ ಎಷ್ಟು ಶಕ್ತಿ ಬೇಕು ಅಷ್ಟು ಶಕ್ತಿ ಇದರಿಂದ ಹೋಗಿ ಹೋಗಿ ಗುದ್ದುತ್ತೆ. ಈಗ ಏನಾಗಿದ್ದು ರಾತ್ರಿ ಅಂದ್ರೆ, ಇದೊಂದು ಊಹೆ, ಆದ್ರೆ ನಾವು ಸುಮಾರು ಇಂಥದ್ದೆಲ್ಲ ಹೋರಾಟ ನೋಡಿದೀನಿ ನಾನು, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಯಾವಾಗ ಆನೆ ವಾಪಸ್ಸು ಈ ಕ್ಯಾಪ್ಟನ್ ಆನೆ ಹೆದರಿ ಓಡಕ್ಕೆ ಬೆನ್ನು ಕೊಟ್ಟು ತಿರುಗಿಸಿದ, ಆವಾಗ ಭೀಮ ಹೋಗಿ ಚುಚ್ಚಿದಾನೆ. ಅದು ಯಾವ ರೀತಿ ತೂತ ಆಗಿದೆ ಅಂದ್ರೆ, ಹೋಸತಿ ಭೀಮಗೆ ಸೀಗೆ ಗುಡ್ಡ ಚುಚ್ಚಿದ್ನಲ್ಲ ಆ ರೀತಿ. ಅಂದ್ರೆ ಇದಕ್ಕಿಂತ ಹಿಂದೆ ಒಂದ್ ಸ್ವಲ್ಪ ಒಂದು ಒಂದು ಸ್ಟೋರಿ, ಸಣ್ಣ ಸ್ಟೋರಿ ಹೇಳ್ತೀನಿ. ಹಿಂದೆ ಒಂದು ಇಲ್ಲೊಂದು ಅದು ಆನೆ ಇತ್ತು, ಒಂದು ಮುತ್ತೂರು ಮುತ್ತೂರು ಆನೆ.
ಮತ್ತೂರು. ಹ್ಮ್
ಮುತ್ತೂರು ಹನ್ನೊಂದು ಜನ ಸಾಯಿಸ್ತಿತ್ತು ಏಕಕಾಲದಲ್ಲಿ. ಕೆಲವೇ ಸೆಕೆಂಡ್ ಅಲ್ಲಿ ಎರಡು ಜನ ಹೊಡೆದು ಬಿಸಾಕಿತ್ತು ಸಕಲೇಶ್ಪುರದ ಹತ್ರ ಕೆಂಪಲಾಲ್ ಅಂತ ಒಂದು ಊರಲ್ಲಿ, ಹಳ್ಳಿಯಲ್ಲಿ. ಆ ಮತ್ತೂರು ಆನೆ ಭಾರಿ ಭೀಮಕ ಆಗಿತ್ತು. ಆ ಮತ್ತೂರಿಗೂ ಆನೆಗೂ ಈಗಿನ ಕ್ಯಾಪ್ಟನ್ಗೂ ಭಾರಿ ಫ್ರೆಂಡ್ಶಿಪ್ ಇತ್ತು.
ಹ್ಮ್
ಇವರಿಬ್ಬಳು ಭಾರಿ ಸೊಂಡ್ಲು ಸೊಂಡ್ಲು ಇದು ಮಾಡೋದು, ಅದೇನೋ ಬಿಸಿ ಬಿಸಿ ಅಂತ ಕಿವಿ ಹತ್ರ ಹೋಗಿ ಮಾತಾಡ್ಕೊಳೋದು, ಏನೋ ಬುಸ್ ಅಂತ ಉಸಿರು ಬಿಡೋದು ಎಲ್ಲ ನಾನು ನೋಡಿದ್ದೆ ಒಂದ್ ಒಂದ್ ಮರದ ಮೇಲೆ ಕುತ್ಕೊಂಡು. ಆದ್ರೆ ಯಾವ್ದೇ ಫ್ರೆಂಡ್ಶಿಪ್ ಇದ್ರು ಅದು ಮದ ಬಂದಾಗ ಅವ್ಯಾವ ಇರಲ್ಲ ಬಿಡಿ. ಆಮೇಲೆ ಆ ಫೈಟಿಂಗ್ ಮಾಡತ್ತಿಗೆ ಮತ್ತೂರು ಹೆದರಿ ಓಡ್ಬೇಕಾದ್ರೆ ಸೀಗೆಗುಡ್ಡ ಆನೆ ಬ್ಯಾಕ್ ಇಂದ ತೊಡೆಗೆ ಹೊಡೆದಿತ್ತು, ಅಂದ್ರೆ ಮೇಲ್ಭಾಗಕ್ಕೆ. ಅದನ್ನ ಹಿಡಿದ ಮತ್ತೂರು ಹಿಡಿದಾಗ ನಾನು ಆ ವೈಲ್ಡ್ ಲೈಫ್ ಡಾಕ್ಟ್ರಿಗೆ ಹೇಳಿದೆ, ಏನೋ ಒಂದು ಚುಚ್ಚಿಂದಂಗಿದೆ ನೋಡಿ ಅಂದಾಗ ಅವ್ರು ನೋಡಿ ತೆಗೆದ ತೆಗೆದ್ರೆ ಅದು ಅಲ್ಲಿ ಕೋರೆ ಮುರ್ಕೊಂಡಿತ್ತು. ಇವೆಲ್ಲ ಅವನು ನಾನು ನೋಡಿ ಹೇಳ್ತಾ ಇರೋದು, ಆನೆ ಒಂದು ಆ ಆನೆ ಬೆನ್ನು ಕೊಟ್ಟು ಓಡತಿಗೆ ಅದು ಹಿಂದ್ಗಡೆಯಿಂದ ಚುಚ್ಚು.
ಹ್ಮ್
ಇಲ್ಲಿ ಅದೇ ಆಗಿರೋದು. ಈ ಹೋರಾಟದಲ್ಲಿ ರಾತ್ರಿ ಕ್ಯಾಪ್ಟನ್ ಆನೆ ಹೆದರಿ ಓಡಿದೆ.
ಹ್ಮ್
ಆವಾಗ ಹಿಂಭಾಗದಿಂದ ಭೀಮ ಹೊಡೆದಾನೆ. ಭೀಮನ ಕೋರೆ ಬೇರೆ ಚೂಪ್ ಮಾಡ್ಕೊಂಡಿದ್ದಾನೆ. ಆನೆಗಳು ತಮ್ಮ ಕೋರೆನ ನೋಡ್ಕೊಂಡು ಹೆಮ್ಮೆ ಪಡ್ತವೆ. ಅವು ಮರಗಳಿಗೆ ಇಲ್ಲ ಕಲ್ಲುಗಳಿಗೆ ತಿಕ್ಕಿ ತಿಕ್ಕಿ ಚೂಪ್ ಮಾಡ್ಕೊಂತವೆ. ಆಮೇಲೆ ಸೊಂಡಲಲ್ಲಿ ಮುಟ್ಕೊಂಡು ಖುಷಿ ಪಡ್ತವೆ. ಈ ಭೀಮ ಅದೇ ಕೆಲಸ ಮಾಡಿದ್ದು. ಈ ನಲವತ್ತು ದಿವಸದಿಂದ ಅಲ್ಲಿ ಅಕೇಶಿಯ ಮರಗಳಿಗೆ ಚುಚ್ಚೋದು, ಆ ಅಲ್ಲಿ ಅದರ ಕೋರೆಗಳನ್ನು ಚೂಪು ಮಾಡ್ಕೊಂಡಿತ್ತು. ಹಾಗಾಗಿ ನಿನ್ನೆ ರಾತ್ರಿ ಹೊಡೆತಕ್ಕೆ ಕ್ಯಾಪ್ಟನ್ ಆನೆಗೆ ಎಲ್ಲ ಹಿಂಭಾಗ ತೊಡೆ ಎಲ್ಲ ತೂತಾಗಿದೆ. ಆಮೇಲೆ ನಾನು ನನಗೆ ಒಂದು ಮತ್ತೊಂದು ಬಂದ ಸುದ್ದಿ ಪ್ರಕಾರ ಕ್ಯಾಪ್ಟನ್ ಇದು ಗುಂಪಲ್ಲಿದ್ದಾಗ ಕ್ಯಾಪ್ಟನ್ ಆನೆ ಮೋಸದಲ್ಲಿ ಬಂದು ಅಟ್ಯಾಕ್ ಮಾಡ್ತಿತ್ತಂತೆ. ಭೀಮ ತಿರುಗಿದ ಕೂಡಲೇ ಓಡ್ತಾ ಇತ್ತಂತೆ.
ಹ್ಮ್
ಆಮೇಲೆ ಐದು ಗಂಟೆ ಸಮಯದಲ್ಲಿ ಒಂದ್ಸತಿ ಮುಖಾಮುಖಿಯಾಗಿ ಒಂದು ಹೊಡೆತಾಡಿಕೆನಾಗಿ ನೋಡಿದ ಕೂಡಲೇ ಭೀಮ ಒಂದ್ಸತಿ ಮುಂದೆ ಒಂದ್ ಹೆಜ್ಜೆ ಮುಂದೆ ಹೋಗಿ ಹೊಡೆದ ಕೂಡಲೇ ಒಂದು ಕ್ಯಾಪ್ಟನ್ ಓಡೋಗಿದೆ. ಮತ್ತೆ ಅದು ಒಂದು ಎರಡು ಗಂಟೆ ಟೈಮಲ್ಲಿ.
ಹ್ಮ್
ಆಮೇಲೆ ಇವತ್ತು ಐದು ಗಂಟೆ ಸಮಯದಲ್ಲಿ ಭೀಮ ಯಾಕೋ ಇದ್ದಕ್ಕಿದ್ದಂಗೆ ಗುಂಪು ಬಿಟ್ಟು ಒಬ್ಬನೇ ಇಡೀ ರೋಡಲ್ಲೆಲ್ಲ ತಿರ್ಗಾಡಿದಾನೆ. ಅಲ್ಲೊಂದು ಮಠ ಇದೆ, ಒಂದು ವೀರಶೈವ ಮಠ ಇದೆ, ಆ ಮಠದ ಹತ್ರ ಎಲ್ಲ ಓಡಾಡಿದಾನೆ. ಅದು ಬಹುಶಃ ನೀರ್ ಕುಡಿಯಕ್ ಹೋಗಿರ್ಬೋದು ಗುಂಪಾನೆಗಳಿಂದ ಬಿಟ್ಟು. ಈಗ ಫೈಟಿಂಗ್ ನಡೀತಾ ಇದೆ, ಮುಂದೆನೂ ನಡೆಯುತ್ತೆ, ಈಗ್ಲೂ ನಡೀತಾ ಇರ್ಬೋದು. ನಾಳೆ ನಾನು ಆ ಭಾಗಕ್ಕೆ ಹೋಗ್ತಾ ಇದ್ದೀನಿ.
ರಕ್ತ ಬಿದ್ದ್ಬಿಟ್ಟಿದೆ ಸರ್, ಬಾಳೆ ಗಿಡ ಅಲ್ಲಿ ಇಲ್ಲಿ ಎಲ್ಲ
ರಕ್ತ ರಕ್ತ ಹೋದಲ್ಲೆಲ್ಲ, ನರ್ಕ ಹೋದಲ್ಲೆಲ್ಲ ರಕ್ತ ಬಿದ್ದಿದೆ. ಆದ್ರೆ ಅದು ಆನೆಗಳ ತೊಡೆ ಇರದೆ ಅದೊಂಥರ ಗುರಾಣಿ ತರ. ಆನೆಗಳು ನೋಡಿ ನೀವು, ಕಳೆದ ವರ್ಷ ಭೀಮನಿಗೆ ಸೀಗೆ ಗುಡ್ಡ ಬಂದು ಗುತ್ತರ ಬಂದು ಗುಡ್ಡಕ್ಕೆ ಬಂದಾಗೆಲ್ಲ ನೀವು ವಿಡಿಯೋ ನೋಡಿರ್ಬೋದು.
ಹ್ಮ್
ಭೀಮ ತಿರುಗಿಸಿ ತಿರುಗಿಸಿ ಅದರದ ಹಿಂಭಾಗನೇ ಕೊಡ್ತಿದ್ದ. ಅದು ಒಂದು ಗುರಾಣಿ ತರನೇ. ಆಮೇಲೆ ಅಷ್ಟು ದೊಡ್ಡ ಆ ಮಾಂಸದೊಳಗೆ ಇದೆಲ್ಲ ಏನು ನಮ್ಗೆ ಏನ್ ಮುಳ್ ಚುಚ್ಚಿದಂಗ ಆಗ್ಬೋದು. ಯಾಕಂದ್ರೆ ಭೀಮ ಅಂತ ಗಾಯನೇ ವಾಸಿ ಮಾಡ್ಕೊಂಡಿಲ್ವಾ. ಇದೆಲ್ಲ ಮಾಮೂಲಿ. ಅವಕ್ಕೆ ಏನು ಕಾಡಂದಿಗಳು, ಕಾಡು ಕೋಣಗಳು, ಆನೆಗಳು ಗಾಯ ಆದ ಕೂಡಲೇ ಕೆಸರಿಗೆ ಹೋಗಿ ಬಿದ್ದು ಬಿದ್ದು ಕೆಸರಲ್ಲೇ ಅಲ್ಲಿ ವಾಸಿ ಮಾಡ್ಕೊಂತವೆ. ಇದೇನು ಗಾಯ ಅಂತ ಏನು ಗಾಯ ಅಲ್ಲ, ಹೌದು.
ಪ್ರಕೃತಿ ಚಿಕಿತ್ಸೆ.
ಇನ್ನೆಲ್ಲ ನಮ್ಮಲ್ಲೆಲ್ಲ ಇತ್ತೀಚೆಗೆಲ್ಲ ಮಡ್ ಬಾತ್ ಅಂತ ಮಾಡ್ತಾರ ಮಾಡ್ತಾರಲ್ಲ, ಇಡೀ ಮಣ್ಣೆಲ್ಲ ಮೈಗೆಲ್ಲ ತಿಕ್ಕೊಂಡು ನಿಂತಿರ್ತಾರೆ. ಅದ್ರಲ್ಲೂ ಈ ಬೆಂಗಳೂರು ನಮ್ಮ ಹಳ್ಳಿಗೆ ಬಂದು ನಿಂತ್ಕೊಂಡು ನೋಡಿ ನಮ್ಮ ಹಳ್ಳಿ ಜನ ಎಲ್ಲ ಹೆದ್ರಿ ದೆವ್ವ ಅಂತ ಓಡೋಗಿದ್ರು ಒಂದ್ಸರಿ. ಈ ಬೆಂಗಳೂರಲ್ಲಿ ಬರೋದು, ಅಲ್ಲೆಲ್ಲ ಮಣ್ಣು ತಗೊಳೋದು, ತಿಕ್ಕೊಂಡು ನಿಂತ್ಕೊಬಿಡೋದು ಬಿಸಿಲಲ್ಲಿ. ಆ ರೀತಿ ಅದು ಮಣ್ಣುಗಳನ್ನ ಹಾಕೊಂಡು ವಾಸಿ ಮಾಡ್ಕೊಂತದೆ.
ಹ್ಮ್.
ಆದ್ರೂ ಈ ಹೋರಾಟ ಭೀಮಂತೂ ಸೋತು ವಾಪಸ್ ಬರೋನಲ್ಲ, ಅವನು ಹುಟ್ಟು ಹೋರಾಟಗಾರ. ಆದ್ರೆ ಈ ಕ್ಯಾಪ್ಟನ್ಗೆ ಒಂದ್ ಸ್ವಲ್ಪ ಚಿಕ್ಕ ವಯಸ್ಸು, ಹಾಗಾಗಿ ಏನಾಗುತ್ತೆ ನಾಳಿನ ಹೋರಾಟ ಇಲ್ಲ ಇವತ್ತಿನ ರಾತ್ರಿನ ಹೋರಾಟ ಏನಾಗ್ತದೆ ಅಂತ ನೋಡ್ಬೇಕು.